ಬಂಗಾರಪೇಟೆ ಸ್ನೇಹ ಬಳಗದ ವತಿಯಿಂದ Dr.PRAKASH ಹಾಗೂ DR.UMA PRAKASH ಅವರಿಗೆ ಸನ್ಮಾನ. ನಿಸ್ವಾರ್ಥ ಸೇವೆಯ ಪ್ರತೀಕ Dr.PRAKASH ಹಾಗೂ ಉಮಾ ಪ್ರಕಾಶ್. ಪ್ರಸ್ತುತ ದಿನಗಳಲ್ಲಿ ವೃತ್ತಿ ಎಂಬುದು ಹಣ ಗಳಿಕೆಯ ಅಸ್ತ್ರವಾಗಿ ಪರಿಣಮಿಸಿದೆ. ಇದಕ್ಕೆ ತದ್ವಿರುದ್ಧರಾಗಿ Dr.PRAKASH ಹಾಗೂ ಉಮಾ ಪ್ರಕಾಶ್ ಅವರು ಸರಿಸುಮಾರು 40 ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ವೈದ್ಯರಾಗಿ ಬಂಗಾರಪೇಟೆ ಪಟ್ಟಣದಲ್ಲಿ ಕಾರ್ಯನಿರ್ವಹಿಸುತ್ತಾರೆ ಎಂದು ಮಾಜಿ ಪುರಸಭಾ ಸದಸ್ಯ ರಂಗರಾಮಯ್ಯ ಅಭಿಪ್ರಾಯಪಟ್ಟರು. ಪಟ್ಟಣದ ಕೋಲಾರ ರಸ್ತೆಯಲ್ಲಿ ಇರುವ ಪ್ರಕಾಶ್ ಡೇ ಕೇರ್ ಸೆಂಟರ್ ಮಾಲೀಕತ್ವದ ಆವರಣದಲ್ಲಿ ಸ್ನೇಹಿತರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ನಿಸ್ವಾರ್ಥ ಸೇವಕರಿಗೆ ಸಲಾಂ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ವೈದ್ಯ ಪ್ರಕಾಶ್ ಹಾಗೂ ಉಮಾ ಪ್ರಕಾಶ್ ಅವರಿಗೆ ಸನ್ಮಾನಿಸಿ ಮಾತನಾಡಿದ ಅವರು, ವೈದ್ಯರಾದ ಪ್ರಕಾಶ್ ಅವರು 1984ರಲ್ಲಿ ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭಿಸಿದರು. ಅಂದಿನಿಂದ ಇಂದಿನವರೆಗೂ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಜನರ ಸೇವೆಯನ್ನ ಮಾಡುತ್ತಾ ಬಂದಿದ್ದಾರೆ. ಪ್ರಸ್ತುತ ದಿನಗಳಲ್ಲಿ ಬಹುತೇಕ ವೈದ್ಯರು ಮತ್ತು ತಮ್ಮ ವೃತ್ತಿಯನ್ನ ಹಣ ಗಳಿಕೆಯಾಗಿ ಮಾರ್ಪಡಿಸಿಕೊಂಡಿದ್ದಾರೆ. ಇಂಥವರ ಮಧ್ಯೆ ಅಪರೂಪದ ವ್ಯಕ್ತಿಯಾಗಿ ಪ್ರಕಾಶ್ ಹಾಗೂ ಉಮಾ ಪ್ರಕಾಶ್ ಅವರು ಕಡಿಮೆ ಶುಲ್ಕ ಪಡೆಯುವುದರ ಮೂಲಕ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರುವುದು ಬಡವರ ಪಾಲಿಗೆ ಆಸರೆಯಾಗಿರುವುದು ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಶ್ಯಾಮ್, ನಾಗರಾಜು, ಶ್ರೀರಾಮ್, ಶಶಿ, ಪ್ರಸಾದ್ ಇತರರು ಉಪಸ್ಥಿತರಿದ್ದರು.
ಪ್ರಕಾಶ್ ಮತ್ತು ಅವರ ಶ್ರೀಮತಿಯಾದ DR.UMA PRAKASH ಅವರು 40 ವರ್ಷಗಳಿಂದ ಏನೋ ಒಂದು ಎಂಥ ವ್ಯಕ್ತಿಗಳು ಬಂದ್ರು ಅವರಿಗೆ ದುಡ್ಡಿದೆಯಾ ಕಾಸಿದೆಯಾ ಅಂತ ಏನು ನೋಡದಿರ ನಿಸ್ವಾರ್ಥದಿಂದ ಸೇವೆಯನ್ನು ಮಾಡುತ್ತಿದ್ದಾರೆ. ಮತ್ತು ಅವರು ಬಂದು ಯಾವುದೇ ವ್ಯಕ್ತಿ ಯಾವುದೇ ಟೈಮಿಗೆ ಬರಲಿ, ಅವ್ರನ್ನ ಇಲ್ಲ ಅಂತ ಹೇಳಿ ಅವ್ರನ್ನ ವಾಪಸ್ ಕಳಿಸ್ತೀರ, ಟ್ರೀಟ್ಮೆಂಟ್ ಕೊಟ್ಟು ಅವರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಾನು ಆ ದೇವರ ಇಬ್ಬ ದಂಪತಿಗಳಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಇನ್ನೂ ಮುಂದೆ ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಆ ಭಗವಂತ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲರಿಗೂ ನನ್ನ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಇದೆಲ್ಲ ನಮಗೆ ಸನ್ಮಾನ ಮಾಡಿ ಇಷ್ಟೆಲ್ಲ ನಮ್ಮ ಬಗ್ಗೆ ಮಾತಾಡಿದ್ದೀರಾ, ಇದರಿಂದ ನಾವು ನಿಮಗೆ ಚಿರಋಣಿ. ಅದ್ರ ಜೊತೆಗೆ ನೀವು ನಮಗೆ ಇನ್ನೂ ಒಂದು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗಿದೆ. ನಾವಿನ್ನೂ ಹೆಚ್ಚಾಗಿ ಸೇವೆ ಮಾಡಬೇಕು, ಇನ್ನೂ ಸಿನ್ಸಿಯರ್ ಆಗಿರಬೇಕು ಅನ್ನೋದು ನೀವು ನಮಗೆ ಮತ್ತೆ ಮತ್ತೆ ರಿಮೈಂಡ್ ಮಾಡ್ತಾ ಇದ್ದೀರ. ನನಗೆ thanks.
ಧನ್ಯವಾದಗಳು. ನನ್ನ ಸಕ್ಸಸ್ ಅಷ್ಟೋ ಇಷ್ಟೋ ಇರೋದಕ್ಕೆ ನಮ್ಮ ಶಿವು ಸ್ಟಾಫು, ನಮ್ಮ ಮುಸ್ಲಿಂ ಲೇಡಿ, ನಮ್ಮ ಸ್ಟಾಫು ಇವ್ರದೇ ಕಾರಣ, ಪ್ಲಸ್ ನಿಮ್ಮೆಲ್ಲರ ಪ್ರೋತ್ಸಾಹ.
ಇದು ಒಂದೇ ಉದ್ದೇಶ ಸೇರಿರೋದು, ಸೇವೆ ಮಾಡಿರೋದ್ರಿಂದ ಒಂದು ಅವ್ರಿಗೆ ಒಂದು ಧನ್ಯವಾದಗಳು ಹೇಳಬೇಕು, ಒಂದು ಕೃತಜ್ಞತೆ ತೋರಿಸ್ಬೇಕಂತ ಹೇಳ್ಬಿಟ್ಟು ಇವತ್ತು ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಪ್ರಕಾಶ್ ಅವರು ಮತ್ತು ಉಮಾ ಪ್ರಕಾಶ್ ತುಂಬಾ ವರ್ಷದಿಂದ ಬಂಗಾರಪೇಟೆ.
ಇಷ್ಟೇ Dr.PRAKASH ಅವರು ಸುಮಾರು 40 ವರ್ಷದಿಂದ ನಾನು ನೋಡಿದ್ದೀನಿ. ಸೇವೆನ ಒಂದೇ ಸರ್ತಿ ಅಳತೆ ಮಾಡೋದಕ್ಕಾಗಲ್ಲ, ಅದು ಹಂತ ಹಂತವಾಗಿ ಅಳತೆ ಮಾಡೋದು ನಾವು. ಅವರ ಆ ಹಂತ ಹಂತದಲ್ಲಿ ಒಳ್ಳೆ ಒಳ್ಳೆ ಕೀರ್ತಿನ ಪಡ್ಕೊಂಡು ಬಂದಿದ್ದಾರೆ. ನನಗೆ ಒಂದು ಎಕ್ಸಾಂಪಲ್ ಹೇಳಬೇಕಾದ್ರೆ, ನಮ್ಮ ಶಿವು ಅನ್ನೋ ಹುಡುಗ, ಇಲ್ಲೇ ಪಕ್ಕದಲ್ಲಿ ಹಳ್ಳಿ, ಅವರು ಬಡತನ ಜಾಸ್ತಿ, ಅವ್ನು ಏನು ಮಾಡೋದಕ್ಕೆ ಆಗ್ತಾ ಇಲ್ಲ. ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಅವರ ಕ್ಲಿನಿಕ್ನಲ್ಲಿ ಸೇವೆ ಮಾಡೋದಕ್ಕೆ ಬಿಟ್ಟರು. ಅವನು ನಿಜವಾಗ್ಲೂ ಶ್ರದ್ಧೆಯಿಂದ ಮನಸಾರ ಅವರ ತಾಯಿ ತಂದೆ ರೂಪದಲ್ಲಿ ಅವ್ರನ್ನ ನೋಡಿಕೊಂಡು ಕೆಲಸ ಮಾಡ್ದ. ಆ ಹುಡುಗ ಇವತ್ತು ಅವನಿಗೆ ಒಂದು ಜಾಗ ತೆಗೆದುಕೊಟ್ಟು, ಅವನಿಗೆ ಮನೆ ಕಟ್ಟಿಸಿ, ಅವನಿಗೆ ಸಪ್ರೇಟಾಗಿ ಇಟ್ಟು, ಅವ್ರ ಗಂಡ ಹೆಂಡತಿ ಮಕ್ಕಳು ಎಲ್ಲ ಸೇರಿ ಈ ಜಾಗದಲ್ಲೇ ಕೆಲಸ ಮಾಡಿಕೊಂಡು ಇವತ್ತು ಸಮೃದ್ಧಿಯಾಗಿದ್ದಾರೆ. ಇದು ನನ್ನ ಹೇಳಿಕೆ ಅಂತನ್ನೋದಲ್ಲ, ಅವ್ರ ಮನಸಾರ ಇರುವಂಥ ಇದು ಹೇಳುವಂಥ ವಿಚಾರ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ ಅಂತಂದರೆ, ಒಬ್ಬ ಡಾಕ್ಟ್ರು ಅವರು ಸರ್ವಿಸ್ ಮಾಡಿ ದುಡ್ಡು ತಗೊಂಡು ಹೋಗೋದಕ್ಕೆ ಬದಲು ಅವ್ರ ಸಮುದಾಯದಲ್ಲಿ ಇರ್ತಕ್ಕಂಥ ನಾಲ್ಕಾರು, ಇವತ್ತು ಎಷ್ಟೋ ಹೆಣ್ಮಕ್ಳೆಲ್ಲ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಒಂದು ಯಾವ್ದಾರ ಒಂದು ಮಾರ್ಗದಲ್ಲಿ ನೀವು ಸೈಟ್ ತೆಗೆದುಕೊಟ್ಟು ಅಥವಾ ಮನೆ ಕಟ್ಟಿಕೊಟ್ಟು ಮಾಡಿ ಅಂತಂತ ಹೇಳಲ್ಲ, ಯಾವ್ದಾರ ರೂಪದಲ್ಲಿ ಒಂದು ಸಹಾಯ ಮಾಡಬೇಕು ಅಂತ ನನ್ನ ಮನವಿ. ಒಂದು ಮುಸ್ಲಿಂ ಲೇಡಿ ಇಲ್ಲಿ, ಮುಸ್ಲಿಂ ಲೇಡಿ ಎಲ್ಲಿ ಇದೆಯಾ ಬಾಮ ಇಲ್ಲಿ? ನಾನು ನೋಡ್ದಂಗೆ ಸುಮಾರು ವರ್ಷಗಳಿಂದ ಇವ್ರ ಮನೆಯಲ್ಲಿ ಇರೋದು. ನಮಗೆ ಜಾತಿ ಕುಲ ಭೇದ ಏನಿಲ್ಲ, ಎಲ್ಲ ಒಂದೇ. ನಾವು ಈ ದೇಶದ ಅನ್ನ ತಿಂತಾ ಇದ್ದೀವಿ, ಈ ದೇಶದ ನೀರು ಕುಡಿತಾ ಇದ್ದೀವಿ, ಈ ದೇಶದಲ್ಲಿ ಸತ್ತರೆ ನಾವು ಇಲ್ಲೇ ಮಣ್ಣಾಗೋದು, ಬೇರೆ ದೇಶದಲ್ಲಿ ತಗೊಂಡೋಗಲ್ಲ. ನಮ್ಮ ದೇಶ ಬಿಟ್ಟು ಬೇರೆ ಏನಿಲ್ಲ. ಆ ರೀತಿ ಜಾತಿ ಕುಲ ಭೇದ ಏನೂ ಇಲ್ದಲೆ ಆ ಮುಸ್ಲಿಂ ಆ ಅಮ್ಮನ್ನು ಕೂಡ ಇಲ್ಲೇ ಇಟ್ಕೊಂಡು ಇವತ್ತು ಅವ್ರ ಮಕ್ಕಳು ಮರಿಗಳೆಲ್ಲ ಋಣಿಯಾಗಿದ್ದಾರೆ. ಅಂಥ ವಿಚಾರದಲ್ಲಿ ನಾನು ಅವ್ರನ್ನ Dr.PRAKASHನ, ಶ್ರೀಮತಿ ಉಮಾ ಪ್ರಕಾಶ್ ಡಾಕ್ಟರ್ನ ನಾನು ತುಂಬ ಹೃದಯದಲ್ಲಿ ಗೌರವ ಕೊಟ್ಟು ನಿಮ್ಮೆಲ್ಲರ ಪರವಾಗಿ ಅವರಿಗೆ ವಂದನೆ ಅಭಿನಂದನೆಗಳು. ಇವತ್ತು ಶಿವು ಹೆಂಡತಿ ಬಾ ಮಾಡ್ತಾರೆ, ಶಿವು ಹೆಂಡತಿ ಇಲ್ಲೇ ಇದ್ದಾರೆ, ಅವನ ಮಕ್ಕಳು ಎರಡಿದ್ದಾರೆ ಇಲ್ಲಿ. ಎಲ್ಲರೂ ಚೆನ್ನಾಗಿದ್ದಾರೆ, ಸಮೃದ್ಧಿಯಾಗಿದ್ದಾರೆ. ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ನಮ್ಮ ದೇಶದ ಸೇವೆಗೆ ನಿಮ್ಮದು ಒಂದು ಅಪಾರವಾದಂಥ ಸೇವೆ ಇರಲಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ, ನಮಗೆ ಇವ್ರನ್ನ ಕಾಯಿಸಿದೆ, ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು, ಇವ್ರ ಮಗ ಇವ್ರ ಸೊಸೆ ಎಲ್ಲ ಇರಬೇಕಾಗಿತ್ತು ನಮಗೆ. ಆದ್ರೂ ಅವ್ರಿಗೆ ಅರ್ಜೆಂಟಾಗಿ ಹೋಗಿದ್ದಾರೆ. ಇವತ್ತು ನಮ್ಗೆ ಸಂತೋಷ ಆಗ್ತಾ ಇದೆ, ನಮಗಂತೂ ತುಂಬ ಆನಂದಮಯವಾಗ್ತಾ ಇದೆ. ಅವ್ರಿಗೆ ಭಗವಂತ ಆಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ನೀಡಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNewsಕನ್ನಡ.